ಎಲ್ರಿಗೂ ನಮಸ್ಕಾರ. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಬಹುಶಃ ಮಾತಾಡೋಕ್ಕೆ ನನಗೆ ಯೋಗ್ಯತೆ ಇಲ್ವೇನೋ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಅವರ 38 ವರ್ಷಗಳ ಆಡಳಿತದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸ ನೂರಾರು ವರ್ಷಗಳ ಆಡಳಿತ ಮಾಡಿದ್ರು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಮೈಸೂರು ಮೈಸೂರು ಹೆಸರು ಸುಮಾರು ನೋಡಿದ್ದೀವಲ್ಲ, State Bank of Mysore, Mysore Paints and Varnishes, Mysore Lamps, Mysore Sandalwood, Mysore Wood Distilleries, Mysore Iron, Minto Hospital, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು, ಇವೆಲ್ಲ ಕೆಲವೇ ಕೆಲವು ಕಾಂಟ್ರಿಬ್ಯೂಷನ್ಸ್ ಅವ್ರದ್ದು. ಇವತ್ತು ನಾವೇನು ದೊಡ್ಡ BHEL ಬಗ್ಗೆ ಮಾತಾಡ್ತೀವಿ, ಅದರ ಮುಖ್ಯ ಕಾರಣಕರ್ತರು ಅವರೇ. Mysore and Chrome, Mysore Chrome and Electricals, ಜೊತೆಗೆ ಸ್ಯಾಂಡಲ್ವುಡ್ದು ವಿಶೇಷವಾಗಿ ಇಲ್ಲಿನ ಜನಗಳನ್ನು ಅಲ್ಲಿಗೆ ಕಳಿಸಿ, ಅಲ್ಲಿ ಹೇಗೆ ಸ್ಯಾಂಡಲ್ವುಡ್ನ ಈ ಶ್ರೀಗಂಧದಿಂದ ಉಳಿದಂಥದ್ದು ವೇಸ್ಟ್ ಆಗ್ತಾ ಇತ್ತು, ಅದನ್ನು ಹೇಗೆ ಬಳಸಬೇಕು, ಅದರಿಂದ ಹೇಗೆ ಉಪಯೋಗ ಮಾಡಬೇಕು ಅಂತ ವಿದೇಶಕ್ಕೆ ಕಳಿಸಿ ಕಲಿಸಿಸಿ ಅದನ್ನ ಆ ರೀತಿಯ ಒಂದು ಸ್ಯಾಂಡಲ್ವುಡ್ ಫ್ಯಾಕ್ಟರಿಯನ್ನು ಮೈಸೂರಲ್ಲಿ ಓಪನ್ ಮಾಡಿಸಿದಂಥ ಮಹನೀಯ ಪುಣ್ಯಾತ್ಮ. ನಿಜವಾಗ್ಲೂ ಅವರೆಲ್ಲ ಪ್ರಾತಸ್ಮರಣೀಯರು. ಮುಖ್ಯವಾಗಿ ಮೈಸೂರಿನ ಎಲ್ಲ ದೊರೆಗಳು ಪ್ರಾತಸ್ಮರಣೀಯರೇ. ಅದರೊಳಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ವಿಶೇಷವಾದಂಥ ಸ್ಥಾನ ಇದೆ. ನಾನು ಆವಾಗಲೇ ಹೇಳಿದಾಗೆ ಶರಾವತಿಯಲ್ಲಿರತಕ್ಕಂಥ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಇರ್ಬೋದು, ಮತ್ತು ಜೋಗಲ್ಲಿರತಕ್ಕಂಥದ್ದು ಇರ್ಬೋದು, ಜೊತೆಗೆ ಕೃಷ್ಣರಾಜ KR ನಗರ ಅಂತ ನಾವೇನು ಕರಿತೀವಿ, ಕಾವೇರಿ ಅಲ್ಲೆಲ್ಲ ಇದು ಪ್ರವಾಹ ಬಂದು ಹಾಳಾಗಿತ್ತು, ಮತ್ತೆ ಅದನ್ನ ಪ್ರತಿಷ್ಠಾಪನೆ ಮಾಡಿ ಡೆವಲಪ್ ಮಾಡಿದರು. ಅಂದರೆ ಒಂದು ಎರಡು ಸಾಧನೆಗಳಲ್ಲ, ನಾವು ಒಂದು ಜೀವಮಾನದಲ್ಲಿ ಏನೇನು ಸಾಧನೆ ಮಾಡೋಕ್ಕಾಗಲ್ವೋ ಅದನ್ನೆಲ್ಲ ಕಡಿಮೆ ಅಲ್ಪ ಅವಧಿಯಲ್ಲಿ ಎಲ್ಲವನ್ನು ಮಾಡಿ ತೋರಿಸಿಕೊಟ್ಟಂಥವ್ರು ಅವರು. ಅವರನ್ನ ನಾವು ಹೆಮ್ಮೆಯಿಂದ ಜ್ಞಾಪಿಸ್ಕೋಬೇಕು ಹೊರತು ಅವ್ರನ್ನ ಯಾರಿಗೂ ಕೂಡ ಹೋಲಿಕೆ ಮಾಡಬಾರ್ದು. ಅವರು ನಮ್ಮ ಹೆಮ್ಮೆ, ಕನ್ನಡಿಗರ ಹೆಮ್ಮೆ ನಾಲ್ವಡಿ ಕೃಷ್ಣರಾಜ ಒಡೆಯರ್.